Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಟೈಮ್ ಎಷ್ಟು ಗಂಟೆಗೆ ಅಂತಂದ್ರೆ ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡೀನಿ ಅಂತ ಹೇಳ್ಬೋದು. ನೈಟ್ ಮಲಗಿದ್ದು ಲೇಟ್ ಆಯಿತು, ಒಂದು ಒಂದೂವರೆ ಎರಡು ಗಂಟೆ ಆಯಿತು ಅಂಥೇಳಿ ಅನ್ಕೊತೀನಿ. ಸೊ ಅಂದ್ರೆ ನಿನ್ನೆ ಕತ್ತಲ್ ರಾತ್ರಿ ಆಗಿರೋದ್ರಿಂದ ನೈಟ್ ಫುಲ್ಲು ಓವರ್ ನೈಟ್ ಹೆಜ್ಜೆ ಆಡ್ತಾರ ಅಂತಲೇ ಹೇಳ್ಬೋದು. ಮೊಹರಂ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರ ಹಳ್ಳಿ ಕಡೆ ಎಲ್ಲ. ಅವ್ವ ಎಷ್ಟು ಗಂಟೆಗೆ ಮಕ್ಕೊಂಡ್ಲೇನೋ ಗೊತ್ತಿಲ್ಲ, ನಾನಂತೂ ಒಂದೂವರೆ ಹಂಗೆ ಹಂಗೆ ಮಕ್ಕೊಂಡ್ಬಿಟ್ಟೆ. ಯಾಕಂದ್ರೆ ಕಣ್ಣು ಭಾಳ ಎಳ್ಯಕ್ಕಂತಿದ್ದು. ಸೊ ಜಾಸ್ತಿ ಮೊಹರಂ ಹೆಜ್ಜೆ ಆಡೋದು ನೋಡೋಕ್ಕಾಗಲಿಲ್ಲ ನನಗೆ, ಒಂದು ಗಂಟೆ ಮಟ ನೋಡಿದೆ ಅಷ್ಟೆ. ಸೊ ತಂಗಿ ಅಂತೂ ನೈಟ್ ಎಲ್ಲ ಬೆಳಗಾಗೋವರೆಗೂ ಅಲ್ಲೇ ಕುಂತಾಳ. ಸೊ ಊರಣ್ಣರು ಅಷ್ಟೇ, ಹೆಜ್ಜೆ ಆಡುವವರು ಅಷ್ಟೇ, ಎಲ್ಲರೂ ಒಟ್ಟು ನಿದ್ದೆ ಮಾಡಿರಂಗಿಲ್ಲ ಕತ್ತಲ್ ರಾತ್ರಿ ದಿನ. ಇನ್ನ ಕೆಲವರು ನೋಡಿ ನೋಡಿ ನಿದ್ದೆಗೆಡಕ್ಕಾಗ್ಲಾರ್ದವರು ಮನೆಗೆ ಹೋಗಿ ನಿದ್ದೆ ಮಾಡಿರ್ತಾರೆ ನೋಡ್ರಿ. ಯಾರು ಮೊಹರಂ ಹಬ್ಬದ್ದು ಕ್ರೇಜ್ ಭಾಳ ಇರ್ತೈತಲ್ಲ, ಸೊ ಅವ್ರು ಅಂಥವ್ರು ಓವರ್ ನೈಟ್ ಕುಂತು ಮೊಹರಂ ಹಬ್ಬ ಹಬ್ಬನ ಸೆಲೆಬ್ರೇಷನ್ ಮಾಡಿರ್ತಾರೆ. ಹೆಜ್ಜೆ ಆಡೋದು ನೋಡ್ಕೊಂತ ಕುಂತಿರ್ತಾರೆ ನೋಡ್ರಿ. ಸೊ ಈಗ ಫೋರ್ ಓ ಕ್ಲಾಕ್ ಆಗಿರೋದ್ರಿಂದ ಅವ್ವ ನೋಡ್ರಿ ಈಗ ನೀರೊಲ್ಗೆ ಹಾಕಕ್ಕಂತಾಳ. ತಂಗಿಗೆ ನೀರು ಹಾಕಕ್ ಬೇಕಲ್ಲ, ಸೊ ಹಾಗಾಗಿ ನಾಲ್ಕು ಗಂಟೆಕನ ಏಳ್ಬೇಕಾಗತ್ತ ಬಾಣಂತಿರು ಇದ್ದು ಮನೆ ಒಳಗೆ. ಸೊ ನಮ್ಮ ಮನ್ಯಾಗಂತನಲ್ಲ, ಆಲ್ಮೋಸ್ಟ್ ಎಲ್ಲರ ಮನೆಗೂ ನಾಲ್ಕು ಗಂಟೆಗನ ಎದ್ದು ನೀರು ಕಾಸೋದು, ಅದು ಬಾಣಂತಿರ್ದೆಲ್ಲ ರುಟೀನ್ ಇರ್ತೈತಿ. ಸೊ ಅದನ್ನೆಲ್ಲ ಮಾಡ್ಕೊಂತಾರ ನೋಡ್ರಿ. ಇನ್ನು ನಮ್ಮ ತಂಗಿ ಮಗಳಂತೂ ಎದ್ದು ಅಳಾಕಂತಿದ್ಲು. ಸೊ ಅಕ್ಕಿನೂ ಹೊತ್ಕೊಂಡು ಸಮಾಧಾನ ಮಾಡ್ಕೊಂಡು ಅಲ್ಲೇ ಒಲಿ ಮುಂದೆ ಹಾಕ್ಕೊಂಡು ನೀರು ಕಾಸಕಂತ ನೋಡ್ರಿ ಅವ್ವ. ಹೆಜ್ಜೆ ನೋಡಿ ಬಂದು ಒಂದು ತಾಸನ ನಿದ್ದೆ ಮಾಡ್ಯಾಳ ಅಷ್ಟ ಭಾಳ ಅಂದ್ರೆ ನನಗೆ ಅನ್ನಿಸ್ದಂಗೆ. ಹಬ್ದಾಗ ಏನಾದರೂ ಹಿಂಗೆ ಮನ್ಯಾಗ ಯಾರ್ದಾರಾದ್ರೂ ಡೆಲಿವರಿ ಆಯಿತು ಅಂತಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಗತ್ತೆ ನೋಡ್ರಿ. ಕೆಲಸಗಳು ಇನ್ನೂ ದುಪ್ಪಟ್ಟಾಗ್ತಾವ ಅಂತಲೇ ಹೇಳ್ಬೋದು. ಮನ್ಯಾಗ ಹಿಂಗೆ ಒಂದ್ರ ಮ್ಯಾಗ ಒಂದು ಫಂಕ್ಷನ್ನು ಹಬ್ಬಗಳು ಬಂದವು ಅಂತಂದ್ರೆ ತಾಯಂದ್ರಿಗಿನ ಭಾಳ ಅಂದ್ರೆ ಭಾಳ ಕಷ್ಟ. ಇತ್ತಾಗ ಮನೆ ಕೆಲಸ ಎಲ್ಲ ನೋಡ್ಕೋಬೇಕು, ಬಾಣಂತಿ ರುಟೀನ್ ಎಲ್ಲ ನೋಡ್ಕೋಬೇಕು, ಪಾಪು ನೋಡ್ಕೋಬೇಕು. ಪಾಪು ಅಂತೂ ಒಂದೊಂದು ಪಾಪುಗಳಂತೂ ನೈಟ್ ಎಲ್ಲ ಅಳ್ತಿರ್ತಾವು, ಹಗಲೆಲ್ಲ ಅಳ್ತಿರ್ತಾವು. ಅವ್ನ ಎತ್ಕೊಳೋದು, ಸಮಾಧಾನ ಮಾಡೋದು, ಯಪ್ಪ ಒಂದ ಎರಡ ಕೆಲಸಗಳು. ಮನೆಯವ್ರನ್ನೆಲ್ಲನೂ ನಿಭಾಯಿಸ್ಬೇಕು, ಎಲ್ಲನೂ ನಿಭಾಯಿಸ್ಬೇಕು ನೋಡ್ರಿ ಹೆಣ್ಣಾಗಿ ಹುಟ್ಟಿದ ಮ್ಯಾಗ. ನಾವೆಲ್ಲರೂ ಹುಟ್ಟಿದಾಗ ಅವಾಗ ಆರು ಮಂದಿ ಮಕ್ಕಳು. ಅದ್ರೊಳಗೆ ನಮ್ಮಮ್ಮ ನಾಲ್ಕು ಬಾಣೆತನ ಮಾಡ್ಯಾಳ. ನಮ್ಮವ್ವ ಈಗ ಮೂರನೇ ಬಾಣೆತನ ಮಾಡಾಕಂತಾಳ, ಮೂರನೇ ಮೊಮ್ಮಗಳದು. ಸೊ ಇದನ್ನೆಲ್ಲ ನಾನು ನೋಡಾಕಂತೀನಿ, ಅವ್ವ ಹೆಂಗೆಲ್ಲ ಮಾಡ್ತಾಳ ಅಂತೇಳಿ. ನೆಕ್ಸ್ಟು ನಮ್ದು ಪಾಳಿ ಬಂದಾಗ ನಾವೆಲ್ಲ ಮಾಡಬೇಕಲ್ಲ. ಸೊ ಹಾಗಾಗಿ ಎಷ್ಟರ ಮಟ್ಟಿಗೆ ಮಾಡ್ತೀವೇನೋ ಗೊತ್ತಿಲ್ಲ, ನನಗೂ ಅದ ಭಯ ಭಯ ಹೆಂಗಪ್ಪ ಮಾಡೋದು ಇಷ್ಟೆಲ್ಲ ಕೆಲಸಗಳನ್ನ ಅಂತಂದು. ಸೊ ಇವಾಗ ಹಿಂಗೆ ಅನಿಸ್ತೈತಿ, ಆ ಟೈಮ್ಗೆ ದೇವ್ರೆಲ್ಲ ಶಕ್ತಿ ಕೊಡ್ತಾನ ಹೆಂಗೆ ಹೆಂಗೆ ಮಾಡೋದು ಅಂತ ಆ ಟೈಮಿಗೆಲ್ಲ ಬುದ್ಧಿ ಹಾಕ್ತಾನ.
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ ಈ ಟೈಮಲ್ಲಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಏನಂತಂದ್ರೆ ಲಾಸ್ಟ್ ಇಯರ್ ಮೊಹರಂ ಹಬ್ಬದಾಗ ನಮ್ಮ ತಂಗಿಗೆ ನಾನು ಹೇಳಿದ್ದೆ, ಮುಂದಿನ ವರ್ಷ ಮೊಹರಂ ಹಬ್ಬದೊಳಗೆ ಒಟ್ಟಿನಲ್ಲಿ ಪಾಪವಾಗಿರ್ಬೇಕು ನೋಡಿ ನಿನಗೆ ಅಂತಂದು. ಸೊ ನಾನು ಹೇಳ್ದಂಗನ ಕರೆಕ್ಟಾಗಿ ಆಗೈತೆ ನೋಡ್ರಿ. ಕರೆಕ್ಟಾಗಿ ಮೊಹರಂ ಹಬ್ಬದ ಟೈಮಿಗೆ ತಂಗಿ ಡೆಲಿವರಿ ಆಗೈತಿ. ಅದ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ, ನಾನು ಹೇಳ್ದಂಗನ ಆಯ್ತಲ್ಲ ಅಂಥೇಳಿ. ಅದ ನನಗೆ ಆಶ್ಚರ್ಯ ಅಂದ್ರೆ ಆಶ್ಚರ್ಯ ಆಗ್ಬಿಟ್ಟೈತಿ, ಕರೆಕ್ಟಾಗಿ ಹೆಂಗೆ ಅದು ಮೊಹರಂ ಹಬ್ಬದ ಟೈಮಿಗೆ ನಿನ್ನ ಡೆಲಿವರಿ ಆಗೈತಿ, ಪಾಪು ಆಗೈತಲ್ಲ ಅಂಥೇಳಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾವ ಟೈಮಿಗೆ ಹೇಳೋದೇನೋ ಗೊತ್ತಿಲ್ಲ, ಹೇಳ್ದಂಗನ ನಿಜ ಆಗೈತಿ. ಸೊ ಇನ್ನು ಮುಂದೆ ಕೂಡ ತಂಗಿಗೆ, ತಂಗಿ ಫ್ಯಾಮ್ಲಿಗೆ, ಆಲ್ ನಮ್ಮ ಫ್ಯಾಮ್ಲಿಗೆ ಎಲ್ಲ ಇದೇ ರೀತಿ ಒಳ್ಳೇದಾದರೆ ಸಾಕು. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಲಾಸ್ಟ್ ಇಯರು ತಂಗಿ ನಾವು ಮೂರು ಮಂದಿ ಅಕ್ಕ ತಂಗಿಯರು ಕೂಡ್ಕೊಂಡು ಮೊಹರಂ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ. ಬಟ್ ಈ ವರ್ಷ ನೋಡ್ರಿ ತಂಗಿ ಡೆಲಿವರಿ ಆಗಿ ಮನ್ಯಾಗ ಕುಂತಾಳ, ಮನೆ ಬಿಟ್ಟಂತೂ ಹೊರಗೆ ಬರೋಂಗಿಲ್ಲ ಡೆಲಿವರಿ ಆದಾಗ. ಸೊ ನಾನು ಮತ್ತು ಸಣ್ಣ ತಂಗಿ ಇಬ್ಬರ ಸೆಲೆಬ್ರೇಷನ್ ಮಾಡಕ್ಕಂತೀವಿ. ಮೂರು ಮಂದಿ ಅಕ್ಕ ತಂಗಿರಿದ್ರ ಅದು ಕಂಪ್ಲೀಟ್ ಅನ್ನಿಸ್ತೈತಿ ಅಕ್ಕ ತಂಗಿಯರು. ಓಕೆ ಫ್ರೆಂಡ್ಸ್, ನೀರೊಳಗೆ ಹಾಕಿ ನೀರೆಲ್ಲ ಚೆನ್ನಾಗಿ ಕಾಸಿ ತಂಗಿಗೆ ನೀರು ಹಾಕಿ ಕುಪ್ಪುಡ್ಗೆ ಕೊಟ್ಟು, ಸೊ ಅಷ್ಟರೊಳಗೆ ಬೆಳಕುನು ಆಯಿತು ನೋಡ್ರಿ. ಈಗ ನಮ್ಮೂರ ಅಗಸಿ ಒಳಗೆ ಬಂದೇವಿ, ಡೋಲಿ ಮೆರವಣಿಗೆ ಆಗಕ್ಕಂತೈತಿ. ಸೊ ನೋಡ್ತಾ ಇರ್ಬೋದು, ಡೋಲಿನೂ ಎದ್ದೈತಿ. ಈಗ ಗುರಿ ಸುತ್ತಾರದ ಸುತ್ತ ಹಾಕಕ್ಕಂತೈತಿ ನೋಡ್ರಿ. ಅದು ಸುತ್ತು ಸುತ್ತ ಹಾಕಿ ಊರೊಳಗೆ ಮೆರವಣಿಗೆ ಹೋಗಿ ಬರ್ತೈತಿ. ಈಗ ಅಪ್ಪ ಮತ್ತು ತಮ್ಮನೂ ಹೋಗ್ಯಾರ ಈಗ ಡೋಲಿ ಹೊರಕ. ತಮ್ಮ ಅಂತೂ ನೈಟ್ ಫುಲ್ಲು ಹೆಜ್ಜೆ ಆಡಿ ಅವನು ಎಲ್ಲ ಸುಸ್ತಾಗಿರ್ತಾನ. ಸೊ ಮನೆಗೆ ಬಂದು ಫ್ರೆಶ್ ಆಗಿ ಡೋಲಿ ಹೊರಕ ಅಂತೇಳಿ ಹೋಗ್ಯಾರ ನೋಡ್ರಿ. ಅಪ್ಪನೂ ಅಷ್ಟ. ಸೊ ಅಪ್ಪನ ಡೋಲಿ ಹೊರ್ತಾರ, ತಮ್ಮನು ಸ್ವಲ್ಪ ಹೊರ್ತಾನ. ಜಾಸ್ತಿ ಅಂದ್ರೆ ಅಪ್ಪನ ಹೊರ್ತಾರ ಡೋಲಿನ, ಒಂದು ಸಪೋರ್ಟಿಗೆ ಅಂತೇಳಿ ಅಪ್ಪನ ಜೊತೆಗನ ತಮ್ಮ ಇರ್ತಾನ ನೋಡ್ರಿ. ವ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ, ಡೋಲಿ ಹೊತ್ತಿರ್ತಾರ. ನಮ್ಮ ಫ್ಯಾಮಿಲಿ ಎಲ್ಲ ನೀವೆಲ್ಲರೂ ಐಡೆಂಟಿಫೈ ಮಾಡ್ತೀರಿ ಅಂತ ಅನ್ಕೊಂತೀನಿ. ರೆಗ್ಯುಲರ್ ವ್ಯೂವರ್ಸ್ ಯಾರೆಲ್ಲ ಅದಿರಲ್ಲ, ಸೊ ನೀವು ವ್ಯೂವರ್ಸ್ ಇದ್ರೆ ಅವರು ಐಡೆಂಟಿಫೈ ಮಾಡಿರಂಗಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಓಲ್ಡ್ ವ್ಯೂವರ್ಸನ್ನ ಅದಿರಿ ಅಂತ ಅನ್ಕೊತೀನಿ. ಸೊ ಅಪ್ಪನ ಮತ್ತು ತಮ್ಮನ್ನ ಇಷ್ಟು ಇಷ್ಟು ಜನ ಇದ್ರೂ ಐಡೆಂಟಿಫೈ ಮಾಡ್ತೀರಿ ಅಂತ ಅನ್ಕೊತೀನಿ. ಸೊ ಈಗ ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ರೇಷ್ಮೆ ಪಟ್ಗ ಮತ್ತು ವೈಟ್ ಕಲರ್ ಟವಲ್ ಏನು ಹಾಕ್ಕೊಂಡ್ರಲ್ಲ ಹೆಗಲ್ ಮ್ಯಾಗ, ಸೊ ಅವರ ಅಪ್ಪ. ಯೆಲ್ಲೋ ಕಲರ್ ಶರ್ಟ್ ಅಲ್ಲ, ವೈಟ್ ಕಲರ್ ಶರ್ಟ್ ಮ್ಯಾಗ ವೈಟ್ ಕಲರ್ ಶೆಲ್ಲೇನ ಇದಕ್ಕೆ ಏನೋ ಅಂತಾರ ಗೊತ್ತಿಲ್ಲ ನನ್ಗೆ. ಸೊ ಅದು ಹಾಕ್ಕೊಂಡ್ರಲ್ಲ ಅವರ ನೋಡ್ರಿ ಅಪ್ಪ. ಆ್ಯಕ್ಚುಲಿ ಯೆಲ್ಲೋ ಕಲರ್ ಶರ್ಟ್ ಏನು ಹಾಕ್ಕೊಂಡ್ರಲ್ಲ ಅವರು ಅಪ್ಪನ ಆಗಬೇಕು ನಮ್ಗೆ. ಅಪ್ಪಗ ತಮ್ಮ ಆಗ್ತಾರ, ಸೊ ನಮ್ಗೆ ಕಾಕ ಆಗ್ತಾರ. ದೂರದ ರಿಲೇಟಿವ್ಸ್ ಏನಲ್ಲ, ಹತ್ತದ ರಿಲೇಟಿವ್ಸನ ಅವರು ಅಪ್ಪನ ಆಗ್ತಾರ ನೋಡ್ರಿ. ಸೊ ಅಪ್ಪನ ಹಿಂದನ ತಮ್ಮನೂ ಇರ್ತಾನ ಸಪೋರ್ಟಿಗೆ ಅಂತೇಳಿ. ಸೊ ಇವಾಗ ಊರಾಗ ಡೋಲಿ ಮೆರವಣಿಗೆ ಹೊಂಟು ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಹೋಗಕ್ಕಂತಾರ. ಸೊ ಬರ್ರಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಂತ.
ಪೇರ ಗೊದ್ದಲ್ಯಾಕೋದ ಸಡಗಾರ. ಇನ್ನೊಂದಿಬ್ರು ಯಾರ ಆರ್ರಿ ಇಸ್ ಮಂದಿ ಇದ್ರಿ, ಬಾಯಿ ಇಲ್ಲ ನಿಮ್ದು. ಹಿರಿಯರ ಕೂಡಿ ಒತ್ತಿಲೆ ಚಂದಪ್ಪನ ನೋಡಿ ಗೊತ್ತಲ್ಯಾಕೋದು ಸಡಗಾರ. ಯಮನೋರ ಪೀರ ಗೊದ್ದಲ್ಯಾಕೋದು ಸಡಗಾರ. ಯಮನೋರ ಪೇರ ಗೊದ್ದಲ್ಯಾಕೋದು ಸಡಗಾರ. ಗಂಧದ ರಾತ್ರಿ ದಿನ ದೊಂದ ನನ್ನ ಜಾಲಿಯಾಳ ಗಂಧಾರ್ಯಾವ ಗಗನಕ್ಕ. ಯಮನೋರ ಪೀರ ಗಂಧಾರ್ಯಾವ ಗಗನಕ್ಕ. ಯಮನೋರ ಪೀರ ಗಂಧಾರ್ಯಾವ ಗಗನಕ್ಕ. ಗಂಧದ ರಾತ್ರಿ ದಿನ ದೊಂದ ನನ್ನ ಜಾಲಿಯಾಳ ಗಂಧಾರ್ಯಾವ ಗಗನಕ್ಕ. ಯಮನೋರ ಪೀರ ಗಂಧಾರ್ಯಾವ ಗಗನಕ್ಕ. ಯಮನೋರ ಪೀರ ಗಂಧಾರ್ಯಾವ ಗಗನಕ್ಕ. ಕತ್ತಲ ರಾತ್ರಿ ದಿನ ಕತ್ತಿ ಬೀಸಾಡಿದಂಗ ನೆತ್ತರದ ಕವಲಿ ಅರದಾವ. ಯಮನೋರ ಪೀರ ನೆತ್ತರದ ಕವಲಿ ಅರದಾವ. ಯಮನೋರ ಪೀರ ನೆತ್ತರದ ಕವಲಿ ಅರದಾವ. ಕತ್ತಲ ರಾತ್ರಿ ದಿನ ಕತ್ತಿ ಬೀಸಾಡಿದಂಗ ನೆತ್ತರದ ಕವಲಿ ಅರದಾವ. ಯಮನೋರ ಪೀರ ನೆತ್ತರದ ಕವಲಿ ಅರದಾವ. ಬೆಚ್ಚಾರ ದಿನದಲ್ಲಿ ಬೇಕಂತ ನಾವಪ್ಪ ತಿದ್ದ ಓದು ಸಕ್ಕಾರಿ ಉಡಲಾಗ. ಯಮನೋರ ಪೀರ ಓದು ಸಕ್ಕಾರಿ ಉಡಲಾಗ. ಬೆಚ್ಚಾರ ದಿನದಲ್ಲಿ ಬೇಕಂತ ನಾವಂದ ತಿದ್ದ ಓದು ಸಾರ ಓದು ಸಕ್ಕಾರಿ ಉಡಲಾಗ. ತಾಯಿ ಮಕ್ಕಳ ಕೂಡಿ ಅಲ್ಲ ಸಾಯಿಬಾಗ ಮಾಡಿ. ಯಮನೋರ ಪೀರ ಅಲ್ಲ ಸಾಯಿಬಾಗ ಮಾಡಿ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಮೊಹರಂ ಹಬ್ಬದ ಮ್ಯಾಗ ಯಮ್ನೂರಪ್ಪನ ಮ್ಯಾಗ ಯಾವ ರೀತಿ ಪದ ಕಟ್ಟಿ ಹಾಡ ಹಾಡಿದ್ರು ಅಂತೇಳಿ. ಆ್ಯಕ್ಚುಲಿ ನಾನು ಫುಲ್ ಹಾಡನ್ನ ರೆಕಾರ್ಡ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ವ್ಲಾಗ್ ಲೆಂತಿ ಆಗುತ್ತಾ ಅಂತೇಳಿ. ಸೊ ನಿಮಗೂ ಬೋರ್ ಆಗಬಾರ್ದು ಅಲ್ವಾ? ಸೊ ಹಾಗಾಗಿ ಎಲ್ಲರಿಗೂ ಇಂಟ್ರೆಸ್ಟ್ ಇರಂಗಿಲ್ಲ, ಅದು ರಿಯಲ್ ಆಗಿ ಕೇಳೋದನ್ನ ಬೇರೆ ಆಗುತ್ತೆ, ವಿಡಿಯೋ ಒಳಗೆ ವ್ಲಾಗ್ನ್ಯಾಗ ಅಷ್ಟು ಉದ್ದ ಸಾಂಗ್ ಕೇಳೋದನ್ನ ಬೇರೆ ಆಗ್ತೈತಿ. ನಿಮಗೆ ಬೋರ್ ಆಗಬಾರ್ದು ಅಂತೇಳಿ ಒಂದು ಸ್ವಲ್ಪ ಅಷ್ಟೇ ರೆಕಾರ್ಡ್ ಮಾಡಿಕೊಂಡೆ.
ಕರೆಕ್ಟ್ ಆಗತ್ತಿದ್ವಿ. ಮತ್ ಹೋದ ವಾತಾಣ. ಅಯ್ಯೋ. ಓಕೆ ಫ್ರೆಂಡ್ಸ್, ಫೈನಲಿ ಡೋಲಿ ಊರಾಗೆಲ್ಲ ಮೆರವಣಿಗೆ ಮಾಡಿಕೊಂಡು ಯಮನೂರಪ್ಪನ ಗುಡಿ ಮುಂದೆ ಬಂದೈತೆ ನೋಡ್ರಿ ಈಗ. ಸೊ ಮೆಟ್ಟಿಗೆ ಕುಂದಿರ್ತೈತಿ ಈಗ ಡೋಲಿ. ಸೊ ಈ ರೀತಿಯಾಗಿರ್ತೈತಿ ಮೊಹರಂ ಹಬ್ಬದ ಕೊನೆಯ ದಿನ ಮಾಡಿರುವಂತಹ ವ್ಲಾಗ್ ಇದು. ಮಾರ್ನಿಂಗ್ ಟೈಮ್ನಾಗ ಊರಾಕ ಡೋಲಿ ಮೆರವಣಿಗೆ ಹೋಗ್ತೈತಿ ನೋಡ್ರಿ. ನಮ್ಮ ಕಡೆ ಎಲ್ಲ ಹಿಂಗ ಮೊಹರಂ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರ. ಸೊ ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರ ಅಂತಂದು ನಮಗೂ ಹೇಳ್ರಿ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಸೊ ನಾನು ತಿಳ್ಕೊತೀನಿ ಆ್ಯಂಡ್ ನೋಡ್ತಿರುವಂತಹ ವ್ಯೂವರ್ಸ್ನು ಕಮೆಂಟ್ ಬಾಕ್ಸ್ನ ಚೆಕ್ ಮಾಡ್ತಿರ್ತಾರ, ಸೊ ಅವರು ತಿಳ್ಕೊತಾರ. ತಗೋ ಚನ್ನಸ, ಹೆಂಗೆ ಉಂಡಿ?
ಸರಿ ಇಲ್ಲ, ಕರಕ್ ಕರಕ್ ಅಂತ.
ಕರೇನ ಹೇಳ, ಅದು ಕರಕ್ ಕರಕ್ ಅಂದ್ರ ಅಂಟವು ಅಂಟವು ಅಂಟ ನಡಗಟ್ಟಾಗಕ.
ನಿಜ. ಅದ್ರಾಗ ಕರಕ್ ಅಂತ. ನೀ ಮಾಡ್ತಿದ್ದೆ ಅಲ್ಲಿ ಕೊಬ್ಬರಿ ಹಂಗತ್ತರಿಲ್ಲ.
ಈಗ ದಿನಸ ಹಾಕಳ ನಾವು ಕೊಬ್ಬರಿ ಹಾಕಿ.
ಹ್ಮ್.
ಎಷ್ಟಕ್ಕೊಂತರ ದಿನ್ಸ ಹಾಕಿನಿ, ಅದು ಕರಕ್ ಕರಕ್ ಅನ್ನತ್ತಲ್ಲ ಅಂಟದು, ಅದಕ್ ನಡಗಟ್ಟಾಗತ್ತ.
ಇನ್ನೊಂದು ಸ್ವಲ್ಪ ಸಕ್ಕರೆ ಆಗ್ಬೇಕಾಯ್ತು, ಸಕ್ಕರೆ ಬೆಲ್ಲ.
ಬೆಲ್ಲ.
ಇನ್ನೊಂದು ಸ್ವಲ್ಪ ಆಗ್ಬೇಕಾಯ್ತು.
ಜಾಲಿ ಅಂಟ.
ಇನ್ನೊಂದು ಸ್ವಲ್ಪ ಆಗ್ಬೇಕಾಯ್ತು ಬೆಲ್ಲ.
ಅಂದ್ರ ಬಾ ಬೆಲ್ಲ ಅದ್ರ ಬಾಯಿ ಕಟ್ಟತ್ತಂತೆ ಸ್ವಲ್ಪ ಹಾಕಿನಿ.
ಚೆನ್ನಾಗಿ ಬೆಲ್ಲ ಕಮ್ಮಿ.
ಆದ್ರ ಆಕಿನ ತಿನ್ನವಳ, ಅಕ್ಕಿಗೋಸ್ಕರ ಮಾಡ್ಕೊಂಬಂದ್ರ ಒಂದು ಅರ್ಧ ಉಂಡಿ ಬಾಯಿಗೆ ಹಚ್ಚವಳ, ಇದನ್ನ ತಿನ್ನವಳ, ಅದನ್ನೇ ತಿಂತಾಳ.
ಗುಳ್ಯಾಗ ಹೋದಾಗ ಅದೇ ತಿನ್ಸ್ಕೊಂಡ್ಬಿಡ್ಬೇಕು.
ಏನ್ ಮೇಡಮ್ಮ, ಏನ್ ಮಾಡಕತ್ತೀರಿ? ಹಾಸಿಗೆ ಅರ್ಬಿ ಹಾಕಕಂತ ಏನ ಹಾಸಿಗೆ ಹಾಕಕಂತಿ?
ಅರಿವಿ ಅರಿವಿ
ಹಾ.
ನೋಡ ಇಲ್ಲ ನಿನ್ನ ಊಟ ಆತ?
ಆತವಾ ಊಟ ನಿಂದ?
ನಂದಿನ್ನ ಊಟ ಇಲ್ಲ ನೋಡು.
ನಿಂದ ನಂಬಬೇಕ ಇದನ್ನ ಎಲ್ಲಾರ್ಕು ಫಸ್ಟ್ ನೀನ್ ಅಂತಿ. ಬಾಳದನ ಹಾಕೋ ಅದಾವ, ಹಾಕ್ಲೆ.
ಅದಾವ ನೋಡು, ನಿನ್ನ ಅದಾವ.
ಹಾಕ್ಲಿ.
ಹ್ಮ್, ಹಾಕ್.
ನೋಡು. ಹ್ಮ್ ದಿನ ಹಿಂಗ ಇರ್ತಗ.
ಆಚೆ ಕಡೆ ಹಾಕಲ್ಲ, ಹೆಚ್ಚು ಕಷ್ಟ ಐತಿ.
ಈ ಕಡೆ ಒಮ್ಮೆ ಇಟ್ಟಾಗ ಒಮ್ಮೆ ಹಂಗ ನೀರು.
ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಅಡ್ಡಾಡಕ್ಕೂ ಬ್ಯಾಸ್ರ.
ಹ್ಮ್ ಮತ್ ಮಳಿ ಬಂತ ಇಡ ಬ ಇದ್ರ ತುಂಬಾನ ಆಗಿರ್ತಾವ.
ಎಲ್ಲಾರು ಆರಾಮ್ ನಿದ್ದೆ ಹೊಡ್ಯಾಕಂತಾರ.
ಅವನ್ ಮುಖ ನಾನು ಯವ್ವ, ಇದು ಕುಚ್ಚಿನೊಂದು ಅನಾಹುತದ ಅವ ಯವ್ವ ನಮ್ಮವ್ವ.
ಹ್ಮ್ ಮೇವಿಗೆ
ಹ್ಮ್
ಮೇವಿಗೆ ಹೋಗ್ಬೇಕ.
ಹ್ಮ್
ಹ್ಮ್ ಹುಷಾರ. ಇಲ್ಲಿ ಅರಿವಿ ಬಿಸ್ಲಿಗೆ
ಸ್ವೆಟ್ರನು ಕೊಳ್ಳಿಲ್ಲ ನೀರವ ಅದು.
ನಾಳೆ ಕೊಟ್ರದಂತ ಸ್ವೆಟರ್ ಹಾಕೊಂಡಿಲ್ಲ.
ಹ್ಮ್
ದಿನ ಹಬ್ಬ ಮಾಡಿ
ಹ್ಮ್ ಇವತ್ತೊಂದಿನ ಹಬ್ಬ ಮಾಡ್ಲಿ ಅಂತ ಹೇಳಿ.
ನಾಳೆ ತಗೊಂಡ್ ಹಾಕೊಳಕ ಅಂತಂಗಿ.
ಹ್ಮ್
ನೋಡ್ರಿ ಫ್ರೆಂಡ್ಸ್, ಮಳಿ ಬರಾಕ, ಮಳಿ ಗಾಳಿ ಕೂಡೇ ಐತಿ ನೋಡ್ರಿ. ಏನಿಲ್ಲ ಅಂದ್ರೆ ಒಂದ್ ತಾಸ್ ಮ್ಯಾಲ ಆತ ಮಳಿ ಆಗಕಂತು. ಎಲ್ಲಾರು ಫುಲ್ ನಿಂತಿತ್ತು ನಿದ್ದೆ ಹಿಡ್ಯಾಕಂತಾರ. ನಾನು ಮಕ್ಕೊಂಡಿದ್ದೆ, ಒಂದ್ ತಾಸ್ ನಿದ್ದೆ ಮಾಡಿದೆ. ಅಷ್ಟೊತ್ತಿಗೆ ನಮ್ ಚಿನ್ನಿ ಎದ್ಲು. ಸೊ ಆಕಿನ ಕರ್ಕೊಂಡು ಆಕಿನ ಸಮಾಧಾನ ಮಾಡಿ ಮಲಗಿಸ್ರಾಗ ಎರಡ್ ತಾಸ್ ಟೈಮ್ ಹಿಡಿತು ನೋಡ್ರಿ. ಮತ್ತೆ ಆ ತಂಗಿಗೂ ಅಡ್ಗೆ ಮಾಡಿ ಕೊಟ್ಟೆ, ಮತ್ತೆ ಆಕಿ ಈಗ ಮಕ್ಕೊಂಡಾಳ. ಈಕಿನ ನೋಡ್ರಿ ಹೊರಗ ಆಡಕ್ ಹೋಗಿ ಬಂದು ಈಗ ಊಟ ಮಾಡಕತ್ತಾಳ. ರೊಟ್ಟಿ ಮತ್ತ ಚೌಳಿಕಾಯಿ ಪಲ್ಯ ಮಾಡೈತಿ ಇವತ್ತು ರೊಟ್ಟಿ ಜೋಡಿ.
ಮಮ್ಮಿ, ಅಚ್ಚ ಕಡೆ ಪೂರಾ ಅಂದ್ರ ಪೂರಾ ಮನಿ ನೆಲ ಎಲ್ಲಾ ಫುಲ್ ಇಷ್ಟು ಇಷ್ಟು ತನ ತುಂಬಿರ್ತಾವ.
ಹತ್ತು ಮಾಡಿ ಬಂದೈತಿ.
ಹಾ, ಮತ್ತ ಸ್ವಲ್ಪ ನಿಂತಿತ್ತ, ಸ್ವಲ್ಪ ಕಡಿಮೆ ಆತ.
ಹ್ಮ್
ಅವಾಗ ಎಲ್ಲಾ ಹೆಜ್ಜೆ ಅಲ್ಲಿ ಆಟಾಡ್ತಾರಲ್ಲ, ಅಲ್ಲೆಲ್ಲ ಹೆಜ್ಜೆ ಅಲ್ಲಿ ಎಲ್ಲಿ ಆಟಾಡ್ತಾರಲ್ಲ, ಅಲ್ಲೆಲ್ಲಾ ನೀ ನೀರೆಲ್ಲ ಸೊಕ್ಕ ಅವಾಗ.
ಹ್ಮ್ ಹ್ಮ್ ಗೆಜ್ಜೆ ಹೆಜ್ಜಿ. ಹ್ಮ್ ಹ್ಮ್ ಇವತ್ತೊಂದಿನ ಆಕ್ಚುಲಿ ಮಳಿ ಆಗ್ಬಾರ್ದಾಗಿತ್ತು, ಯಾಕಂದ್ರೆ ಹೆಜ್ಜೆ ಎಲ್ಲ ಆಡ್ತಾರಲ್ಲ, ಕಾಲೊಳಗೆಲ್ಲ ಗಲೀಜ್ ಅನಸ್ತೈತಿ, ರೊಜ್ಜ ಅನ್ಸತ್ತ. ಸೊ ಮಳಿ ಇವತ್ತಿನ ಮಳಿ ಆಗಿಲ್ಲ ಅಂದ್ರೆ ಚೆನ್ನಾಗ್ ಅನಸ್ತಿತ್ತು ಹಬ್ಬ ಮೊಹರಮ್ಮ. ಸೊ ನಂದು ಊಟ ಆಯ್ತು. ರೊಟ್ಟಿ ಊಟ ಮಾಡಕಂತಿದ್ದೆ, ನಮ್ಮ ತಂಗಿ ಮಗಳು ಅಳಕಂತ್ಲು. ಮತ್ತೆ ಅರ್ಧಕ್ಕ ಬಿಟ್ಟು ಎದ್ದು ಆಕಿನ ಸಮಾಧಾನ ಮಾಡಿ ಮಲಗಿಸ್ ಬಂದೆ ನೋಡ್ರಿ. ಈಗ ನಾಳೆಗೇನಾದ್ರು ಮಾಡೋಣ ಅಂತ ಹೇಳಿ ಅನ್ಕೊಂಡಿವಿ, ಇಡ್ಲಿ ಏನಾದ್ರು ಮಾಡೋಣ ಅಂತೇಳಿ. ಸೊ ಇವಾಗ ಇಡ್ಲಿ ರವೆನ ನೆನೆಸಿಡ್ಬೇಕು. ಎಲ್ಲರೂ ಮಲ್ಕೊಂಡಾರ, ನಮ್ಮವ್ವ, ನಮ್ಮಮ್ಮ, ಹಸ್ಬೆಂಡ್, ಅರ್ವಿನೊಬ್ಬ ಎಲ್ಲೋಗ್ಯಾನ ಏನೋ ಹೊರಗೋಗ್ಯಾನ, ಎಲ್ಲೋಗ್ಯಾನ ಆಯ್ತಾ?
ಅವ ಇಲ್ಲೇ ಕಟ್ಟಿನಲ್ಲಿ ಇದನ್ ಮಾಡಾಕತ್ತಿದ್ದ,
ಅರವಿಂದ್ ಅಂತೂ ಏನ್ ಕೇಳ್ತೀರ, ಅವಾಗ ಎತ್ತು ಮಾಡ್ಬೇಕಂತ. ಸೊ ಹೊಲಕ್ ಹೋಗಿ ನಮ್ಮವ್ವ ಮಣ್ಣು ಎತ್ತು ಮಾಡುವಂತದ್ದು ಮಣ್ಣು ತಗೊಂಬಂದು ಕೊಟ್ಲು. ದನಕ್ಕಂತೇಳಿ ನೀವು ತಗೊಂಬರಕಂತೇಳಿ ಹೋಗಿದ್ರು. ಸೊ ಅಲ್ಲೇ ಮಣ್ಣು ತಗೊಂಬಂದು ನಮ್ಮಮ್ಮ ಮ ಎತ್ತುಗಳು ಮಾಡ್ಕೊಟ್ಟಾರ ನೋಡ್ರಿ. ಎತ್ತು ಬಸವಣ್ಣನ ಅಲ್ಲಿತ್ತು ಎಲ್ಲ ಹೋಗ್ಯ ನೋಡ್ರಿ ಆಡಕ್ ಹೋಗ್ಯ. ಮತ್ತೀಗ ಮಳಿ ಬರಕಂತೈತಿ. ಎಲ್ಲಿ ನೆನ್ನೆ ನೈಟು ಎರಡು ಗಂಟೆಕನ ಎರಡೂವರೆಗೆ ಮಲ್ಕೊಂಡಾರ. ಒಂದ್ ತಾಸ್ನ ದೇಡ್ ತಾಸ್ ನಿದ್ದೆ ಆಯ್ತು. ಮತ್ ನಾಲ್ಕು ಗಂಟೆಗೆ ಎದ್ದೆ, ನಾಲ್ಕು ಗಂಟೆಗೆ ಎದ್ದಾಕಿ ಮತ್ ನಾಲ್ಕೂವರೆಗೆ ಹಿಂಗ್ ಮಕ್ಕೊಂಡೆ. ಆಮ್ಯಾಗ ಒಂದ್ ಆರ್ ಗಂಟೆಗೆ ಎದ್ದೀವಿ ಅಷ್ಟೇ. ಒಂದ್ ಎರಡ್ ತಾಸು ಮೂರ್ ತಾಸು ಅಷ್ಟೇ ನಿದ್ದೆ ಆಗೈತಿ ನಿನ್ನೆ. ಸೊ ನಿದ್ದೆನ ಆಗಿಲ್ಲ.
ಆದ್ರ ಹಬ್ಬ ಹಬ್ಬ ಬರೋದ್ ಬರೇ ಒಂದ್ ಒಂದ್ ವರ್ಷಕ್ ಒಂದ.
ಹ್ಮ್ ನಡು ನಡು ಮತ್ತ ತಂಗಿ ಮಗಳನ್ನ ಹೇಳ್ತಿದ್ಲ. ಸೊ ಸಮಾಧಾನ ಮಾಡೋದು, ಆಕಿನ ಎತ್ಕೊಳೋದು ಇದಾಯ್ತು ನೆನ್ನೆ ನೈಟ್ನ. ನೀವು ಮನ್ಯಾನು ಅಲ್ಲೇ ಉದ್ದಿನ ಬಳಿ ಹೊಲ್ದಾಗ ಬೆಳೆದಿದ್ದು ನೋಡ್ರಿ. ಈಗ ಉದ್ದಿನ ಬೇಳೆ ನೆನ್ಸಿಡಕಂತೈತಿ, ಹಾಕಾಕಂತೀನಿ. ಏಸ್ ಹಾಕ್ಬೇಕು? ನಾ ಒಟ್ಟು ಅರ್ಧ ಕಿಲೋಕ ಪಾವ್ ಕಿಲೋ ಅಷ್ಟು ಹಾಕಿರ್ತೀನಿ ನಾ ಉದ್ದಿನ ಬೇಳೆ. ಮತ್ತೆ ಹೇಳಕಂತ್ಲ ನೋಡು.
ಇಲ್ಲ ಬಾಳಕ್ಕವು.
ಅಯ್ ಇರ್ಲಿ, ಏಟ್ರ ನಿದ್ದೆ ಮಾಡ್ತಿದ್ದಾಳ ನೋಡಕ್ಕೆ. ಈಗರ ಮನಗಿಸಿ ಬಂದೀನಿ. ಇವು ಅಲಸಂದಿ ಬೇಳೆ ಇವು ಮನ್ಯಾನ ನೀವು ಎರಡು ಹಾಕಿರ್ತೀರ ನೀವು? ಹ್ಮ್ ಹಾಕಿ ನೋಡವ ಮೂರು ಮುಟ್ಗಿ ಹಸ.
ಸರಿ ಕಾಣವಲ್ರಿ ಈಗ.
ಓ ಬಾರ ಸೂರ ಓಟ್ ಹಾಕ್ಬಾರ್ದು ಅಂತ ಒಂದು ಯಾವ
ಬೇ ಅಪ್ಪ ಏನ್ ಮಾಡ್ತಾನ?
ದುಳ್ಯಾಕ ಕೂಲಾಗ್ಯಾವ.
ಹಾ, ಅಯ್ಯೋ.
ಮುದುಕ ಅದು
ಮುದುಕೇನ?
ಮಳಿತ ಬೇಸಾಗೈತಿ,
ಮುದುಕ ಅದು. ಹಾ
ಮಳಿ ಬೇಸಾತು, ಈ ಆಗೈತಿ.
ಮಳಿ ಬೇಸಾಗೈತಿ.
ಹಾ ಒಂದ್ ತಾಸ್ನ್ಯಾಗ ಆತ ಮಳೆ ಹಾಕಂತ, ದೇಡ್ ತಾಸ ಆತ.
ಇದೇ ಫ್ಯಾಕ್ಟ್ರಿ.
ಗಾಡಿ ಇದ್ರೊಳಗ.